ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸ್ಫೂರ್ತಿ. ಹಾಗೆ ಇದು ತುಂಬ ದಿನ ಆಗಿದೆ ಶೂಟ್ ಮಾಡಿಕೊಂಡು ಈ ವಿಡಿಯೋನ. ನಾನು ಒಂದು ಆಲ್ರೆಡಿ ಫಿಫ್ಟೀನ್ ಡೇಸ್ ಆದಮೇಲೆ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಂದರೆ ಇದು ಲಾಸ್ಟ್ ಹುಣ್ಣಿಮೆ, ಅಂದರೆ ಹುಣ್ಣಿಮೆ ಗುರುವಾರದ ದಿನ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ, shrirangapattana ದೇವಸ್ಥಾನಕ್ಕೆ. ಆಲ್ರೆಡಿ ಮಿನಿ ವ್ಲಾಗಲ್ಲಿ ಹಾಕಿದ್ದೆ, ಅದನ್ನು ಎಡಿಟ್ ಮಾಡಿ ಹಾಕೋದು ಸ್ವಲ್ಪ ಲೇಟೇ ಆಗಿಬಿಡ್ತು. ಪ್ರತಿ ಸಲ ಇದೇ ಹೇಳ್ತಾನೆ ಇರ್ತೀನಿ, ಲೇಟ್ ಆಗ್ತು ಲೇಟ್ ಆಯಿತು ಅಂತ. ಇವಾಗ ಚಾರ್ವಿಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗಿದೆ ಅಲ್ವಾ, ಸ್ವಲ್ಪ ಬ್ಯುಸಿ ಇದೆ ಸ್ಟಾರ್ಟಿಂಗ್ ಡೇಸಲ್ಲಿ. ಹಾಗಾಗಿ ಫಿಫ್ಟೀನ್ ಡೇಸ್ ಆದಮೇಲೆ ಈ ವ್ಲಾಗ್ನ ಹಾಕ್ತಾಯಿದ್ದೀನಿ. ಇದು ಹಾಕೋದು ಬೇಡವಾ ಹಾಕೋದಾ ಅಂತ ಅಂದ್ಕೊಂಡು ಡೌಟಲ್ಲೇ ಹಾಕ್ ಹಾಕ್ತಾಯಿದ್ದೀನಿ. ಯಾಕೆಂದರೆ ವೀಡಿಯೋ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ, ಎಡಿಟ್ ಮಾಡಿ ಅದಕ್ಕೆ ಟೈಮ್ ಆಗಿರಲಿಲ್ಲ. ಈಗ ಎಡಿಟ್ ಮಾಡಿ ಹಾಕೋದು ಏನು ಬೇಡ ಅತ್ತಾಗಿ ಅಂತ ಅನ್ಕೋತಾ ಇದ್ದೆ. ಬಟ್ ಯಾರಿಗಾದ್ರೂ ಯೂಸ್ ಆಗುತ್ತೆ ಈ ವಿಡಿಯೋಯಿಂದನಾದರೂ, ಒಂದು ನಾಲ್ಕು ಜನಕ್ಕಾದರೂ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋನ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಇವತ್ತು ಹುಣ್ಣಿಮೆ ಗುರುವಾರ, ಹಾಗಾಗಿ ಶ್ರೀರಂಗಪಟ್ಟಣದ ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಅಂದ್ಕೊಂಡು ಇಲ್ಲಿಗೆ ಬಂದಿದ್ದೀವಿ.
ಬಾ ಬಾ, ಕುದುರೆ ಬರ್ತದೆ, ಕುದುರೆ ಬರ್ತದೆ, ಈ ಕುದುರೆ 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 ಎತ್ಕನಾ ನಡಿಯಲ್ವಾ? ಬಾ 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 ಬಡ.
ಅವಿ
ಹಾಯ್ ಅಮ್ಮ, ಹಾಯ್ ಮಾಡು. ಕುದುರೆ ನೋಡು, ಕುದುರೆ ನೋಡು, ಕುದುರೆ ನೋಡಿ. ಅದೇ ನಿಧಾನ ಬಾ. ನಾನು ಓಂ ಮಾಡು, ಓಂ ಮಾಡು, ಓಂ ಅನ್ನ. ಅಯ್ಯಯ್ಯೋ, ಅಮ್ಮ ಮಾವಿನಕಾಯಿ ಇತ್ತು ಜಾರೆ.
ಈ ದೇವಸ್ಥಾನಕ್ಕೆ ತುಂಬ ದಿನದಿಂದನೇ ಬರಬೇಕು ಅಂದ್ಕೊಂಡಿದ್ವಿ. ಅಂದರೆ ನಾನು ಲಾಸ್ಟು ಅವಿ ಪ್ರೆಗ್ನೆಂಟಲ್ಲಿ ಬಂದಿದ್ದಿದ್ದು, ಹಾಗಾಗಿ ಅವಿ ಹುಟ್ಮೇಲೆ ಬರಬೇಕು ಸ್ಟಾರ್ಟಿಂಗಲ್ಲೇ ಅಂತಲೇ ಅಂದ್ಕೊಂಡ್ವಿ. ಬಟ್ ಆಗಿರಲೇ ಇಲ್ಲ ಆಗ ಈಗ ಅಂದ್ಕೊಂಡು, ಅದರಲ್ಲೂ ಹುಣ್ಣಿಮೆ ದಿನವೇ ಬರಬೇಕು ಅಂತ ಅಂದ್ಕೊಂಡಿದ್ದರಿಂದ ಏನಾದರೂ ಕೆಲಸ ಇರೋದು ಇನ್ನೇನಾದರೂ ಇರೋದು, ಹಾಗಾಗಿ ಬರೋದಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ಹೋಗ್ಲೇ ಅಂದರೆ ಹಸ್ಬೆಂಡ್ಗೂ ಹೇಗಿದ್ರು ಕೆಲಸ ಇರಲಿಲ್ಲ, ಹಾಗೆ ಚಾರ್ವಿಗೂ ಇನ್ನೂ ಸ್ಕೂಲ್ ಸ್ಟಾರ್ಟ್ ಆಗಿರಲಿಲ್ವಲ್ಲ, ಹೇಗಿದ್ದರು ಅವಳು ಮನೆಯಲ್ಲೇ ಇದ್ಲು. ಹಾಗಾಗಿ ಬೆಳಿಗ್ಗೆ ಪ್ಲ್ಯಾನ್ ಮಾಡ್ಕೊಂಡ್ವಿ, ನಿನ್ನೆಯೂ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಬೆಳಿಗ್ಗೆ ಆಟೋಮೆಟಿಕ್ಕು ಬೆಳಿಗ್ಗೆ ಸಡನ್ನಾಗಿ ಹೇಗಿರು ಇವರು ಕೆಲಸ ಇರಲಿಲ್ಲ, ಹಾಗಾಗಿ ಬೆಳಿಗ್ಗೆನೇ ಹೋಗಿದ್ದು ಬಂದ್ಬಿಡೋಣ ಅಂತ ಅಂದ್ಕೊಂಡು ಮಾರ್ನಿಂಗ್ ಪ್ಲ್ಯಾನ್ ಆಗಿದ್ದು, ಅಂದರೆ ಏಳು ಗಂಟೇಲಿ ಪ್ಲ್ಯಾನ್ ಆಗಿದ್ದು, ನಾವು ಎದ್ದಿದ್ದೇ ಏಳು ಗಂಟೆ ಆಗಿಬಿಡ್ತು. ಆಗ ಪ್ಲ್ಯಾನ್ ಮಾಡಿಕೊಂಡು ಸಡನ್ನಾಗಿ ಇನ್ನೇನು ಹೋಗಿದ್ದು ಬರೋಣ ದೇವಸ್ಥಾನಕ್ಕೆ, ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಮನೇಲಿ ದೀಪ ಹಚ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಏನು ತಿಂಡಿನೂ ಕೂಡ ಮನೆಯಲ್ಲಿ ಮಾಡಿರಲೇ ಇಲ್ಲ. ಜಸ್ಟು ಕಸ ಗುಡಿಸ್ಬಿಟ್ಟು ಮನೆ ಒರೆಸ್ಬಿಟ್ಟು ಸ್ನಾನ ಮಾಡಿಕೊಂಡು ದೀಪ ಹಚ್ಬಿಟ್ಟು ರೆಡಿಯಾಗಿ ಹೊರಟ್ಬಿಟ್ವಿ. ಅಂದರೆ ಯಾರಿಗೂ ಹೇಳಿರ್ಲೂ ಇಲ್ಲ ಮನೆ ಫ್ಯಾಮಿಲಿಲೂ ಕೂಡ. ಅಂದರೆ ಯಾರಿಗಾದ್ರೂ ಫ್ಯಾಮಿಲಿಲಿ ಹೇಳಿದರೆ ಯಾರಾದರೂ ಬರ್ತಿದ್ರು ಜೊತೆಯಲ್ಲೂ ಕೂಡ. ಅಯ್ಯೋ ಸಡನ್ನಾಗಿ ಪ್ಲ್ಯಾನ್ ಆಗಿರೋದ್ರಿಂದ ಅವ್ರಿಗೆ ಹೇಳಿ ಅವ್ರಿಗೆಲ್ಲ ಡಿಸ್ಟರ್ಬ್ ಮಾಡೋದು ಬೇಡ, ಮತ್ತು ಬರ್ತಾರೋ ಇಲ್ವೋ, ಮತ್ತು ಅವ್ರಿಗೆ ಹೇಳಿ ಟೈಮ್ ಆಗಿಬಿಡುತ್ತೆ ಹೋಗೋದು ಬರೋದು ಅಂತ ಅಂದ್ಕೊಂಡು ಸಡನ್ನಾಗೆ ಪ್ಲ್ಯಾನ್ ಮಾಡಿಕೊಂಡೇ ಹೊರಟ್ವಿ. ಆ ತಿಂಡಿನೂ ಆನ್ the ವೇನೇ ಮಂಡ್ಯದ ಹತ್ರ ಬರಬೇಕಾದ್ರೆ ತಿನ್ಕೊಂಡು ಬಂದ್ವಿ. ಅಂದರೆ ದೇವ್ರ ದರ್ಶನ ಮಾಡ್ಕೊಂಡು ತಿನ್ನೋಣ ಅಂದ್ಕೊಂಡ್ವಿ, ಬಟ್ ಟೈಮ್ ಆಗಿಬಿಡುತ್ತೆ, ದರ್ಶನ ಮಾಡ್ಕೊಂಡು ತಿನ್ನೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ, ಮತ್ತು ಹುಣ್ಣಿಮೆ ಇರೋದ್ರಿಂದ ಇವತ್ತೇನಾದರೂ ರಶ್ ಇದ್ದರೂ ಇರ್ಬೋದು ಅಂತ ಅಂದ್ಕೊಂಡು ಆನ್ the ವೇನೇ ಬರ್ತಾ, ಅದರಲ್ಲೂ ಮಕ್ಕಳಿರೋ ಇರ್ತಾರಲ್ವ, ಅವ್ರಿಗೆ ಹೊಟ್ಟೆ ಹಸಿತಾ ಇರ್ತದೆ ಅಂತ ಅಂದ್ಬಿಟ್ಟು ಬರಬೇಕಾದ್ರೆ ಆ ಮಂಡ್ಯದಲ್ಲೇ ತಿಂಡಿ ತಿನ್ಕೊಂಡು ಆಮೇಲೆ ಶ್ರೀರಂಗಪಟ್ಟಣದ ಹತ್ರ ಬಂದ್ವಿ. ನಾವು ಇಲ್ಲಿಗೆ ಕರೆಕ್ಟಾಗಿ ಬಂದಾಗ ಟೈಮಿಂಗ್ಸು ಹತ್ತುವರೆ ಹತ್ತು ಮುಕ್ಕಾಲಾಗಿತ್ತು. ದೇವಸ್ಥಾನದ ಹತ್ರ ಬಂದಾಗ ತುಂಬ ರಶ್ ಇರ್ತಾರೆ ಅಂದ್ಕೊಂಡ್ವಿ, ಅಷ್ಟೊಂದೇನು ರಶ್ ಇರಲಿಲ್ಲ. ಆರಾಮ್ಸೆ ರಶ್ ಇದ್ಬಿಟ್ರೆ ಸ್ಪೆಷಲ್ ದರ್ಶನಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಸ್ಪೆಷಲ್ ದರ್ಶನ ಏನು ಟ್ವೆಂಟಿ ರುಪೀಸ್ ಅಷ್ಟೇ, ಅಷ್ಟೊಂದೇನು ರಶ್ ಇರಲಿಲ್ವಲ್ಲ, ಹಾಗಾಗಿ ಹಾಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾರ್ಮಲ್ ಕ್ಯೂನಲ್ಲೇ ಬಂದ್ವಿ. ಆ ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಮತ್ತು ದೇವರ ದ ಇಲ್ಲ ಆಲ್ಮೋಸ್ಟ್ ನಿಮಿಷಾಂಬ ದೇವಸ್ಥಾನದಲ್ಲಿ ಯಾವಾಗಲೂ ಈ ರೀತಿ ಕುಂಕುಮ ಕೊಡ್ತಾರೆ. ಮೆರೂನ್ ಕಲರ್ ಇರುತ್ತೆ ಕುಂಕುಮ, ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ಯಾವಾಗೂ ದೇವಸ್ಥಾನಕ್ಕೆ ಬಂದಾಗೆಲ್ಲ ಎತ್ತಿಟ್ಕೋತೀನಿ. ಡೈಲಿ ಅಂದರೆ ಡೈಲಿ ಕುಂಕುಮ ಎಲ್ಲಾದರೂ ಹೊರಗಡೆ ಹಾಕ್ಕೊಂಡು ಹೋಗ್ಬೇಕಾದ್ರೆ ನಾನು ಈ ಕುಂಕುಮನೇ ಯೂಸ್ ಮಾಡಿಕೊಂಡು ಹಾಕ್ಕೊಂಡು ಹೋಗ್ತೀನಿ. ತುಂಬ ಚೆನ್ನಾಗಿ ಕಾಣುತ್ತೆ ಈ ಕುಂಕುಮ. ಯಾವಾಗಲೂ ದೇವಸ್ಥಾನಕ್ಕೆ ಬಂದಾಗೆಲ್ಲ ಇದನ್ನು ಇಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡು ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ಈ ಕುಂಕುಮನ ಇಟ್ಕೊತೀನಿ. ತುಂಬಾ ಒಳ್ಳೆಯದು ಇದು. ಮತ್ತು ನಿಮಿಷಾಂಬ ದೇವಿನೂ ಅಷ್ಟೇ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಯಾವಾಗಾದ್ರೂ ನೀವು ಮೈಸೂರು ಅಥವಾ shrirangapattana ಸೈಡ್ ಬಂದಾಗ ದೇವ್ರ ದರ್ಶನ ಮಾಡ್ಕೊಂಡು ಹೋಗಿ. ಮತ್ತು ತುಂಬ ಜನ ಹರಕೆ ಮಾಡ್ಕೋತಾರೆ, ನಿಂಬೆಹಣ್ಣು ದೀಪ ಹಚ್ಚೋದು ಅಂದರೆ ಅಮಾವಾಸ್ಯೆ ಹುಣ್ಣಿಮೆಲಿ ಮಂಗಳವಾರ ಶುಕ್ರವಾರ ಈ ರೀತಿ ದಿನ ಈ ನಿಂಬೆಹಣ್ಣು ದೀಪ ಹಚ್ಚೋದು ಅಂದರೆ ಹರಕೆ ಮಾಡಿಕೊಂಡು ಹಚ್ಚೋರು ಹಚ್ತಾರೆ, ಇಲ್ಲ ಹಾಗೆ ಕೂಡ ಹಚ್ಚೋರು ಹಚ್ತಾರೆ. ತುಂಬ ಒಳ್ಳೆಯದಾಗುತ್ತೆ ಅಂದ್ಬಿಟ್ಟು. ಮತ್ತು ಸೀರೆಗಳೆಲ್ಲ ದೇವ್ರಿಗೆ ಉಡ್ಸಿರ್ತಾರಲ್ಲ, ಸೀರೆಗಳು ಹರಕೆ ಕೊಟ್ಟು ಆ ಹರಕೆ ಹೊತ್ಕೊಂಡು ಸೀರೆ ಉಡಿಸ್ತಾರೆ ದೇವ್ರಿಗೆ. ಆ ಸೀರೆ ದೇವ್ರ ಮೇಲೆ ದೇವ್ರ ಮೇಲೆ ಇದ್ದಿದ್ದ ಸೀರೆಗಳನ್ನ ಮಾರಾಟ ಮಾಡ್ತಾರೆ ಇಲ್ಲಿ. ಕಡಿಮೆ ರೇಟಿಂದನೂ ಜಾಸ್ತಿ ರೇಟ್ವರೆಗೂ ಸಿಗುತ್ತೆ. ಯಾವ ರೀತಿ ಸೀರೆ ಬೇಕು ಅದ್ರ ಮೇಲೆ ರೇಟ್ ಇರುತ್ತೆ. ಆ ಬ್ಲೌಸ್ ಪೀಸು ಕೂಡ ಕಡಿಮೆ ರೇಟಿಗೆ ಸಿಗುತ್ತೆ ಇಲ್ಲಿ. ಯಾರಾದರೂ ತಗೋತೀನಿ ಅಂತ ಅನ್ನೋರು ಆ ದೇವ್ರ ಮೇಲಿರೋ ಸೀರೆನೇ ಆಗಿರ್ಬೋದು, ಬ್ಲೌಸ್ ಪೀಸ್ನೇ ಆಗಿರ್ಬೋದು ತಗೋಬೋದು. ಹಾಗೇ ಲಾಡು ತೊಗೊಂಡ್ವಿ ನಾವು. ಅವಿಗೆ ಲಾಡು ಅಂದರೆ ತುಂಬ ಇಷ್ಟ, ಆದರೂ ಸ್ವೀಟ್ ಅಂದರೆ ಅವಳಿಗೆ ಸ್ವಲ್ಪ ಜಾಸ್ತಿನೇ ಇಷ್ಟ. ಹಾಗಾಗಿ ಫುಲ್ಲು ಒಂದು ಅರ್ಧ ಲಾಡು ಮೇಲೆ ತಿಂದ್ಲು, ಇನ್ನೂ ಕೊಟ್ಟರೆ ಇನ್ನೂ ತಿಂತಿದ್ಲು. ನಾವೇ ಸ್ವಲ್ಪ ಕಡಿಮೆ ಮಾಡಿಬಿಟ್ವಿ ಆಮೇಲೆ ಕೊಡೋದನ್ನು. ನಾವು ದೇವಸ್ಥಾನದ ಒಳಗಡೆ ಎಂಟ್ರಿ ಆಗ್ತಾ ಇದ್ದಾಗ ಜನ ಕಡಿಮೆ ಇದ್ದರು. ನಾವು ಈಗ ಹೊರಗಡೆ ಬರ್ತಾ ಇದ್ದಾಗ ಹಂಗೇನೆ ಜನ ಜಾಸ್ತಿ ಆಗ್ತಾಯಿದ್ರು. ಈ ಕ್ಯೂ ಕೂಡ ತುಂಬ ಲೈನಲ್ಲಿ ಜಾಸ್ತಿನೇ ಇದ್ದರು. ನಾವೇಗೋ ಬೇಗನೆ ದರ್ಶನ ಆಗ್ಬಿಡ್ತು ನಮಗೆ.
ಈಚೆಗಡೆ ಹೊಡೆಯೋದು ಬಾಗಿಲು, ಒಳಗಡೆ ಈಚೆ ಆದರೆ ಹಿಂಗ್ ಹೊಡೀರಿ, ಒಳಗಡೆ ಆದರೆ ಈ ಥರ ಸಿಗುತ್ತೆ. ಬನ್ನಿ ಮೇಡಮ್, ಅಂಕೋಲೆ ಕಡ್ಡಿಗಳು ಬಾಗಿಲು ಕಟ್ಟೋದು ಮೇಡಮ್. ಅಮಾಸೆ ಹುಣ್ಣಿಮೆ ಅಲ್ವಾ ಇವತ್ತು, ಮನೆ ಬಾಗಿಲು ಕಟ್ಟೋದು ಇದು. ಆಫೀಸು ಫ್ಯಾಕ್ಟ್ರಿ ಮನೆ ಕಟ್ಟ ಹತ್ತು ರೂಪಾಯಿ ಒಂದು, ಇಪ್ಪತ್ತು ಮೂವತ್ತು ನಲ್ವತ್ತು ಐವತ್ತು, ಇದೇನು ಎಪ್ಪತ್ತು ಎಂಬತ್ತು ಮಾಡ್ತಾರೆ, ನಾವು ನಲ್ವತ್ತು ಕೊಡ್ತಾರೆ. ಈ ಥರ ಮೇನ್ ಡೋರ್ ಕಟ್ಬಿಡಿ, ಸರಿನಾ? ಬೇರೆ ಕಡೆ ಅದು ಎಪ್ಪತ್ತು ಎಂಬತ್ತೆ, ನಾವು ನಲ್ವತ್ತು ಕೊಡ್ತಾ ಇರೋದು.
ಹ್ಞೂ ಬನ್ನಿ.
ತಗ ಹಾ ತಗ ಕಡಿ ಕಡಿಬೇಕು ಬಿಡು, ಅವಳು ಕೊಡ್ಬೇಡ.
ಹ್ಮ್ ದೋಸೆ ಅವನು ದೋಸೆ.
ದಪ್ಪ ಕಡ್ಬಿಟ್ಟು ಒಂದು ಗಂಟೆ ಸಿಗಾಕತ್ತದೆ.
ಅದರಲ್ಲೂ ನಮ್ಮ ಮೈಸೂರು ಅಥವಾ ಶ್ರೀರಂಗಪಟ್ಟಣಕ್ಕೆ ಬಂದಮೇಲೆ ಪ್ಲೇಸ್ ಒಂದೇ ಪ್ಲೇಸ್ ನೋಡ್ಕೊಂಡು ಹೋಗೋದಕ್ಕೆ ಮನಸ್ಸೇ ಆಗೋದಿಲ್ಲ. ಇನ್ಯಾವ ತುಂಬ ಒಳ್ಳೊಳ್ಳೆ ಪ್ಲೇಸ್ಗಳಿದೆ. ಶ್ರೀರಂಗಪಟ್ಟಣದಲ್ಲೂ ಕೂಡ ಅಷ್ಟೇ ತುಂಬ ಒಳ್ಳೊಳ್ಳೆ ಪ್ಲೇಸ್ ಇದೆ. ನಾವು ತುಂಬ ಸಲ ತುಂಬ ಪ್ಲೇಸ್ಗೆಲ್ಲ ಹೋಗಿದ್ದೀವಿ. ಹಾಗೆ ಈಗ ಹೊಸ್ದಾಗಿ car museum ಮಾಡಿದರು, ಅಂದರೆ payana ಅಂತ ಹೈವೇನಲ್ಲೇ, ಶ್ರೀರಂಗಪಟ್ಟಣ ಟು ಮೈಸೂರು ಹೈವೇನಲ್ಲೇ ಆ payana ಅಂತ ಒಂದು car museum ಮಾಡಿದರು. ಹಳೇ ರೀತಿ ಕಾರ್ನೆಲ್ಲ ಇಟ್ಕೊಂಡು ಆ ಥರ ಒಂಥರ ಮ್ಯೂಸಿಯಂ ಥರ ಮಾಡಿ ಈಗೇನೋ ರೀಸೆಂಟಾಗಿ ಓಪನ್ ಆಗಿತ್ತಂತೆ. ನನಗೆ ಗೊತ್ತಿರಲಿಲ್ಲ, ನಮ್ಮ ಹಸ್ಬೆಂಡ್ಗೇನೋ ಗೊತ್ತಿತ್ತು. ಹಾಗಾಗಿ ಇನ್ನೆಲ್ಲ ಇನ್ನೆಲ್ಲಿಗಾದ್ರೂ ಕರ್ಕೊಂಡೋಗಿ ಅಂತ ಕೇಳಿದ್ವಿ. ಹಾಗಾಗಿ ಹೇಗಿರು ಬೇಗನೆ ದರ್ಶನ ಕೂಡ ಬೇಗ ಆಯಿತು. ದೇವಸ್ಥಾನದಲ್ಲೆಲ್ಲ ಹನ್ನೆರಡು ಗಂಟೆ ಅಷ್ಟರಲ್ಲೆಲ್ಲ ಎಲ್ಲ ಮುಗ್ದೋಗಿ ಹೊರಡ್ತಾ ಇದ್ವಿ. ಹಾಗೆ ಇದ್ದ payana ಮ್ಯೂಸಿಯಂನಾದರೂ ನೋಡ್ಕೊಂಡು ಹೋಗೋಣ ಬನ್ನಿ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಡು ಬಂದರು. ಅಂದರೆ ನೋಡಿರೋ ಪ್ಲೇಸ್ ನೋಡೋದಕ್ಕೆ ಒಂದು ಸಲ ಬೇಜಾರಾಗ ಒಂಥರ ಅಯ್ಯೋ ನೋಡಿರೋದೇ ಅಲ್ವಾ ನೋಡಿರೋದೇ ಅಲ್ವಾ ಅನಿಸುತ್ತೆ. ಇದನ್ನು ಒಂದು ಸಲನೂ ನೋಡಿರಲಿಲ್ವಲ್ಲ, ಹಾಗಾಗಿ ಇದನ್ನು ನೋಡ್ಕೊಂಡು ಹೋಗೋಣ, ಟೈಮು ಇದೆ ಮತ್ತು ಇನ್ನೇನು ಸಂಜೆವರೆಗೂ ಇನ್ನೇನು ಕೆಲಸ ಅಂದ್ಕೊಂಡು ಹಾಗೆ ಈ ಮ್ಯೂಸಿಯಂ ಹತ್ರ ಬಂದ್ವಿ. ಒಬ್ರಿಗೆ ಎಂಟ್ರಿ ಟಿಕೆಟ್ ಬಂದು ಫಿಫ್ಟಿ ರುಪೀಸು, ಹಾಗೆ ಹನ್ನೆರಡು ವರ್ಷದ ಒಳಗಡೆ ಇರೋ ಮಕ್ಕಳಿಗೆ ಫ್ರೀ ಇತ್ತು. ನನಗೆ ಹಸ್ಬೆಂಡ್ಗೆ ಅಷ್ಟೇ ಫಿಫ್ಟಿ ಫಿಫ್ಟಿ ರುಪೀಸು. ಚಾರ್ವಿಗೆ ಮತ್ತು ಅವಿಗೆ ಇಬ್ರಿಗೂ ಕೂಡ ಫ್ರೀ ಇತ್ತು. ಅಂದರೆ ಇದು ಯಾಕೆ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ ಅಂದರೆ, ಯಾರಿಗಾದರೂ ಅಂದರೆ ಯಾರಾದರೂ ಇಲ್ಲಿ ಬರಬೇಕು ಅಂತ ಅಂದ್ಕೊಂಡಿದ್ರೆ, ಈ ಶ್ರೀರಂಗಪಟ್ಟಣ ಸೈಡು ಮೈಸೂರು ಸೈಡ್ ಯಾರಾದರೂ ಬರ್ತಾ ಇದ್ದರೆ, ಮಕ್ಕಳು ಅಂದರೆ ಮಕ್ಕಳಿರೋರ್ಗಂತೂ ಅಂದರೆ ಮಕ್ಳುಗಳು ನೋಡೋದಕ್ಕೆ ಇಷ್ಟಪಡ್ತಾರೆ ಈ ರೀತಿ ಆ ಮ್ಯೂಸಿಯಮ್ನ. ಹಾಗಾಗಿ ತೋರಿಸೋದಕ್ಕೆ ಯೂಸ್ ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ. ಅಂದರೆ ಫಿಫ್ಟಿ ರುಪೀಸ್ ದೊಡ್ಡವ್ರಿಗೆ, ಮಕ್ಕಳಿಗೆ ಫ್ರೀ, ಹನ್ನೆರಡು ವರ್ಷದ ಒಳಗಡೆ ಇರೋ ಮಕ್ಕಳಿಗೆ ಫ್ರೀ ಇರುತ್ತೆ. ಹಾಗಾಗಿ ಬಂದು ಒಂದು ಸಲನಾದರೂ ಈ ರೀತಿ ತೋರಿಸಿ. ಅಂದರೆ ನಾವು ನೋಡದೇ ಇರೋವಂಥ ಕಾರೇ ಆಗಿರ್ಬೋದು, ಲಾರಿ, ಬಸ್ಸು ಮತ್ತು ಗಾಡಿಗಳು, ವೆಹಿಕಲ್ಸು ತುಂಬಾ ಇದೆ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್, ಹಳೆ ಕಾಲದ ಕಲೆಕ್ಷನ್ ಅಂತೂ ತುಂಬಾ ಇಟ್ಟಿದ್ದಾರೆ. ಹಾಗೆ ಸ್ಟಾರ್ಟಿಂಗ್ ಹೋಗ್ತಾನೆ ಇದು ವೀರೇಂದ್ರ ಹೆಗ್ಗಡೆ ಅವ್ರದ್ದು ಕಾರ್ ಅಂತೆ ಇದು. ಅವರು ಕಾಲೇಜ್ ಡೇಸಲ್ಲಿ ಹೋಗ್ತಾ ಇದ್ದಾಗ ಇದನ್ನು ಯೂಸ್ ಮಾಡ್ತಿದ್ದಂಥ ಕಾರ್ ಅಂತೆ ಇದು. ಹಾಗಾಗಿ ಇದನ್ನು ಆಚೆನೇ ಇಟ್ಬಿಟ್ಟಿದ್ರು. ವೀರೇಂದ್ರ ಅವ್ರದ್ದು ಹೆಗ್ಗಡೆ ಅವ್ರದ್ದು ಫೋಟೋ ಇಟ್ಟು ಇಲ್ಲಿ ಕಾರ್ನ ಇಟ್ಟಿದ್ರು. ಇದು ಅಂದರೆ ಕಾರ್ನ ಶೋ ಮಾಡ್ತಾಯಿದ್ರು. ಹೋಗ್ತಾನೆ ಇದು ಎಂಟ್ರೆನ್ಸಲ್ಲಿ ಈ ಕಾರ್ ಇತ್ತು. ಆಮೇಲೆ ಒಳಗಡೆ ಎಷ್ಟೊಂಥರ ವೆರೈಟೀಸ್ ಆಫ್ car, ಅಂದರೆ ನೂರು ವರ್ಷದ ಹಿಂದೆಯಿಂದನೂ ಯಾವ್ಯಾವ ಥರ ಕಾರಿತ್ತು, ಯಾವ ಥರ ಈ ರೀತಿ ಜಟ್ಕಾ ಬಂಡಿನೇ ಆಗಿರ್ಬೋದು, ವೆರೈಟೀಸ್ ಆಫ್ ಇತ್ತು ಅಂತ ನೋಡೋದಕ್ಕೆ. ಅಂದರೆ ಮಕ್ಳುಗಳಿಗೆ ನೋಡೋದಕ್ಕೆ ಕ್ಯೂರಿಯಾಸಿಟಿ ಇರುತ್ತೆ. ನಮಗೆ ಸ್ವಲ್ಪ ಓ ಇದು ಫಿಲಮಲ್ಲಿ ನೋಡಿದ್ವಿ, ಇದು ಅಲ್ಲಿ ನೋಡಿದ್ದೀವಿ ಅನಿಸುತ್ತೆ. ಬಟ್ ಮಕ್ಳಿಗೆ ನೋಡೋದಕ್ಕೆ ಖುಷಿ ಆಗುತ್ತೆ. ಮಕ್ಳನ್ನಂತೂ ಒಂದು ಸಲ ವಿಸಿಟ್ ಮಾಡಿಸಿ ಯಾರಾದರೂ ಈ ವಿಡಿಯೋ ನೋಡ್ತಾ ಇರೋರು. ಏನು ಫಿಫ್ಟಿ ರುಪೀಸಿಂದ ಏನಂತ ಏನು ಕಳ್ಕೊಳ್ಳಲ್ಲ, ಅಂದರೆ ಆರಾಮಾಗಿ ಒಂದು ಒನ್ ಅವರ್ ಎರಡು ಅವರ್ ನೋಡಿಕೊಂಡು ಹೋಗ್ಬೋದು. ಹಾಗೆ ನಾವು ನೋಡ್ತಾ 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 ಎಷ್ಟು ನೋಡಿದ್ರೂ ಸಾಕಾಗ್ತಾ ಇರಲಿಲ್ಲ. ಅಷ್ಟು ವೆರೈಟೀಸ್ ಆಫ್ ಜೀಪ್ ಆಗಿರ್ಬೋದು, car ಆಗಿರ್ಬೋದು, ಲಾರಿ ಆಗಿರ್ಬೋದು, ವೆಹಿಕಲ್, ಸ್ಕೂಟರ್ಗಳು, ಟೂ ವೀಲರ್ದಲ್ಲಿ ಡಿಫ್ರೆಂಟ್ ಆಫ್ ಟೂ ವೀಲರ್ಸು, ಕಾರಲ್ಲಿ ಇಷ್ಟೊಂದು ಥರ ವೆರೈಟಿ ಇರ್ತವೆ ಅಂತಲೇ ನಮ್ಗೆ ಗೊತ್ತಿರಲಿಲ್ಲ. ನಿಜವಾಗ್ಲೂ ನಾನು ಫಸ್ಟ್ ಟೈಮೇ ನೋಡಿದ್ದಲ್ವ, ಏನು ಈ ಥರ ಎಲ್ಲ ಇರುತ್ತಾ, ಈ ಥರ ಎಲ್ಲ ಇರುತ್ತಾ ಅಂತ ಅನಿಸ್ತಾ ಇತ್ತು. ನೋಡ್ತಾ ಇರ್ಬೋದು ನೀವೇ ಜೀಪು ಕಾರೆಲ್ಲ ಯಾವ್ಯಾವ ಥರ ಅಂತ, ಕಲ್ ಕಲರ್ ಕಾರ್ಗಳು. ನಾನು ಅದರಲ್ಲೂ ನಾನು ಚಾರ್ವಿ ಅನ್ಕೋತಾ ಇದ್ವಿ, ನನಗೆ ಈ ಕಲರ್ ಕಾರ್ ಇಷ್ಟ, ನನಗೆ ಈ ಕಲರ್ ಕಾರ್ ಇಷ್ಟ ಅಂತ ಇಬ್ಬರೂ ಅನ್ಕೋತಾ ಇದ್ವಿ. ಇದು ಪೂರ್ತಿ ವೀಡಿಯೋ ಮಾಡಿರೋದೆಲ್ಲ ಚಾರ್ವಿನೇ. ಅಷ್ಟೊಂದು ಚೆನ್ನಾಗಿ ಪರ್ಫೆಕ್ಟಾಗಂತೂ ವೀಡಿಯೋ ಮಾಡಿಲ್ಲ ಅವಳು. ಅಂದರೆ ಫಾಸ್ಟ್ ಫಾಸ್ಟಾಗಿ ಒಂಥರ ಮಾಡಿಬಿಟ್ಟಿದ್ದಾಳೆ. ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಈ ಚಾರ್ವಿ ವೀಡಿಯೋ ಮಾಡಿರೋದ್ರಿಂದನೇ ನಾನು ಬೇಡ ಎಡಿಟ್ ಮಾಡಿ ಹಾಕೋದೇನು ಬೇಡ ಅಂತ ಅನ್ಕೋತಾ ಇದ್ದೆ. ಏಕೆಂದರೆ ಅಷ್ಟೊಂದು ಚೆನ್ನಾಗಿ ಅವಳು ವೀಡಿಯೋ ಮಾಡಿಲ್ಲ ಅಂತ ನನಗೆ ಅನಿಸ್ತಾ ಇತ್ತು. ಬಟ್ ಯಾರಿಗಾದರೂ ಯೂಸ್ ಆಗಬಹುದು ಅಂತ ಅನ್ನೋದಕ್ಕೋಸ್ಕರನೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಂಥರ ಆ ಡಿಫ್ರೆಂಟ್ ವೆರೈಟೀಸ್ ಆಫ್ ವೆಹಿಕಲ್ಸ್ ಅಂತೂ ನೋಡ್ದಂಗೆ ಆಯಿತು. ಅಂದರೆ ಚಾರ್ವಿ ಇಟ್ಕೊಂಡಿರೋದ್ರಿಂದ ಅವಳು ಟ್ರೈಪ್ಯಾಡು ಕೂಡ ಕೊಟ್ಟಿದ್ದೆ. ಅಂದರೆ ಅವಳು ಅವಿ ಆಟ ಆಡಿಸೋದ್ರಲ್ಲಿ ನನ್ನ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಮಾಡ್ತಾಯಿದ್ಲು ವೀಡಿಯೋನ. ನಾನು ಮಾಡ್ತೀನಿ ಕೊಡು ಅಂತ ಅಂದರೂ ಕೊಟ್ಟಿರಲಿಲ್ಲ. ನಾನೇ ಮಾಡ್ತೀನಿ ಬಿಡಮ್ಮ, ಚೆನ್ನಾಗಿ ಮಾಡ್ತೀನಿ ಅಂತ ಅಂದ್ಕೊಂಡು ಎಲ್ಲನೂ ಮಾಡ್ಕೊಂಡು ಬರ್ತಾಯಿದ್ಲು. ಆ ಗಜಿಬಿಜಿಲಿ ಒಂಥರ ಫಾಸ್ಟ್ ಫಾಸ್ಟಾಗಿ ವೀಡಿಯೋ ಎಲ್ಲ ಅಂದರೆ ಫೋನೆಲ್ಲ ಅಲ್ಲಾಡ್ಸ್ಕೊಂಡು ಮಾಡಿಬಿಟ್ಟಿದ್ದಾಳೆ. ಹಂಗಾಗಿ ಸ್ವಲ್ಪ ಅಷ್ಟೊಂದು ಕ್ಲ್ಯಾರಿಟಿ ಬಂದಿಲ್ಲ. ಯಾರು ಏನು ಅನ್ಕೋದೇನೆ ವೀಡಿಯೋನ ನೋಡಿ ಯೂಸ್ ಆಗುತ್ತೆ ಅಂತ ಆಗ್ತಾ ಇರೋದು ಅಷ್ಟೇ. ಹಾಗೆ ಹಾಗೆ ನೋಡ್ತಾ ಇರ್ಬೋದು, ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ ಇದಕ್ಕೆ. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ ಇದೆ ನೋಡಿ.
ಕಾರೆಲ್ಲ ಆದಮೇಲೆ ಈ ರೀತಿ ಲಾರಿ ಕೂಡ ಇದ್ದು, ಅಂದರೆ ನಾವು ಫಿಲಮ್ಸ್, ಹಳೆ ಫಿಲಮ್ಸಲ್ಲಿ ನೋಡಿರ್ಬೋದು ನೀವೆಲ್ಲ ಅನ್ಕೋತೀನಿ. ಈ ರೀತಿ ಲಾರಿನೆಲ್ಲ ಯೂಸ್ ಮಾಡ್ತಾಯಿದ್ರು ಆಗ. ಆದರೆ ಇತ್ತೀಚೆಗೆ ನಾವು ನೋಡಿರೋ ಥರನೇ ಇದೆ ಲಾರಿ ಎಲ್ಲ. ಕಾರಲ್ಲೇ ಜಾಸ್ತಿ ಕಲೆಕ್ಷನ್ಗಳು ಜಾಸ್ತಿ ಇದ್ದಿದ್ದು. ಅಂದರೆ ಆಮೇಲೆ ಮತ್ತೆ ಯಾವುದೇ ವೆಹಿಕಲ್ ಪಕ್ಕದಲ್ಲಿ ಹಾಕಿದ್ರು ಬೋರ್ಡ್ಸು, ಅದು ಎಷ್ಟನೇ ಇಸ್ವಿಲಿ ಇದ್ದಿದ್ದು ಅದು, ಮತ್ತು ಯಾವುದಾದ್ರೂ ತಯಾರಾಗಿರೋ ದೇಶ ಯಾವುದು, ಆ ರೀತಿ ಪ್ರತಿಯೊಂದನ್ನು ಮೆನ್ಷನ್ ಮಾಡಿ ಹಾಕಿದ್ದು. ಮತ್ತು ಅದರ ಅದ್ರ ಬ್ರ್ಯಾಂಡ್ ಯಾವುದು, ಆ ಥರ ಎಲ್ಲ ಪ್ರತಿಯೊಂದನ್ನು ಮೆನ್ಷನ್ ಮಾಡಿ ಹಾಕಿದ್ರು. ಅಂದರೆ ತಿಳ್ಕೋತೀನಿ ಅಂತ ಅನ್ನೋರಿಗೆ ತುಂಬಾ ವಿಷಯ ಇದೆ ಇದರಲ್ಲಿ. ಅಂದರೆ ಕ್ಯೂರಿಯಾಸಿಟಿ ಒಬ್ಬೊಬ್ರಿಗೆ ತುಂಬಾ ಇಷ್ಟ ಇರುತ್ತೆ. ಇದ್ರ ಬ ಕಾರ್ನೇ ಒಂದು ವೆಹಿಕಲ್ ನಾವು ನೋಡ್ತೀವಿ ಅಂದರೆ ಅದ್ರದ್ದು ಬಗ್ಗೆ ಡೆಪ್ತಾಗಿ ತಿಳ್ಕೊತೀನಿ ಅನ್ನೋರು ತುಂಬ ಜನ ಇರ್ತಾರಲ್ಲ, ಅವ್ರಿಗೆಲ್ಲ ಯೂಸ್ ಆಗುತ್ತೆ ಇದು. ಅದು ಎಷ್ಟನೇ ಇಸ್ವಿಲಿ ತಯಾರಾಗಿದೆ, ಇದು ಯಾವ ಬ್ರ್ಯಾಂಡು, ಯಾ ಇದ್ರ ಮೂಲ ದೇಶ ಯಾವುದು, ಹಂಗೆ ಪ್ರತಿಯೊಂದು ವಿವರಣೆ ಕೊಟ್ಟಿದ್ದರು. ಅದು ಒಂಥರ ಮಕ್ಕಳಿಗೆ ಆಗಲಿ ಯಾರಿಗೇ ಆಗಲಿ ಅದೊಂಥರ ಯೂಸ್ ಆಗುತ್ತೆ ತುಂಬ ಜನಕ್ಕೆ.
ಮತ್ತು ಎಷ್ಟು ನೋಡಿದ್ರೂ ಸಾಕಾಗ್ತಾನೆ ಇರಲಿಲ್ಲ. ಎಷ್ಟು ನೋಡಿ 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 ಕಣ್ಣೇ ತಿರುಗ್ದಂಗೆ ಆಗ್ತಾಯಿತ್ತು. ಯಾವ ಕಡೆ ನೋಡಿದ್ರು ವೆಹಿಕಲ್ಸು, ಈ ಕಡೆ ನೋಡಿದ್ರು ವೆಹಿಕಲ್ಸು, ಯಾವ ಕಡೆ ನೋಡಿದ್ರು ವೆಹಿಕಲ್ಸು, ಸಾಕು ಅನ್ನೋಷ್ಟು ವೆಹಿಕಲ್ಸು ನೋಡಿ ನೋಡಿ. ಇದೊಂದು ಇತ್ತೀಚೆಗೆ ಟೂ ತೌಸಂಡ್ ಏಯ್ಟಲ್ಲಿ ಒಂದೇನೋ ತಯಾರಾಗಿರೋದು ಇದು ಕಾರು, ಆ ಮಾಡೆಲ್ದಿದು. ಅದು ಒಂಥರ ಚೆನ್ನಾಗಿತ್ತು ಕಾರು. ಇತ್ತೀಚೆಗಿಂದು ಇದ್ದಿದ್ದು ಎಲ್ಲ ಇದ್ವಲ್ಲ ಕಾರು ಅಂತ ನೋಡ್ತಾ ಇದ್ವಿ. ಇದು ಫುಲ್ಲು ಓಡಾಡಿ ಓಡಾಡಿ ಕಾಲೇ ನೋವು ಬಂದುಬಿಟ್ಟಿತ್ತು. ಅವಿ ಅಂತೂ ಒಂದಷ್ಟು ನಡೆದ್ಲು ಅವಳು ತುಂಬ ಹೊತ್ತು. ಆಮೇಲೆ ಅವಳ ಕೈಲಿ ನಡೆಯೋದಕ್ಕಾಗ್ದೇ ಎಲ್ಲ ಅಲ್ಲಿ ಬೇಕು ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಕುತ್ಕೊಂಡು ಬಿಟ್ಟಿದ್ಲು. ಆಮೇಲೆ ಅವ್ರ ಅಪ್ಪ ಎತ್ಕೊಂಡು ಬರ್ತಾಯಿದ್ರು. ಮತ್ತು ಈ ಬಸ್ಸು ತುಂಬ ಜನ ನೋಡಿರ್ತಾರೆ ಅನ್ಕೋತೀನಿ, ನನಗಷ್ಟು ನೆನಪಿಲ್ಲ. ನನ್ನ ನಮ್ಮ ಮನೆಯವರು ಅಂದರೆ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ನಾವು ಚಿಕ್ಕವರಾಗಿದ್ದಾಗ ಈ ರೀತಿ ಬಸ್ ಇತ್ತು, ನಮ್ಮ ಅಜ್ಜಿ ಮನೆಗೆಲ್ಲ ಇದನ್ನು ಅಂದರೆ ಇದ್ರಲ್ಲಿ ಹೋಗ್ತಿದ್ವಿ ನಮ್ಮ ಅಜ್ಜಿ ಅಜ್ಜಿ ಮನೆಗೆ ಏನಾದರೂ ಹೋಗ್ಬೇಕಾದ್ರೆ ಅಂತ ಹೇಳ್ತಾಯಿದ್ರು. ಅಂದರೆ ಅವ್ರು ಚಿಕ್ಕವರಾಗಿದ್ದಾಗ ಈ ಬಸ್ ನೋಡಿದ್ರಂತೆ. ಹಾಗಾಗಿ ತುಂಬ ಮೆಮೊರೀಸ್ಗಳು ಸಿಗ್ತವೆ. ಅಂದರೆ ನಾವು ಈ ಕಾರಲ್ಲಿ ಹೋಗಿದ್ವಿ, ಈ ಬಸ್ಸಲ್ಲಿ ಹೋಗಿದ್ವಿ ಅಂತ ಅನ್ನೋರ್ಗೆ ಅಂತೂ ತುಂಬ ಮೆಮೊರೀಸ್ ಸಿಗ್ತವೆ. ಹಾಗೆ ತುಂಬ ಹೊತ್ತು ನೋಡಿದಾದ್ಮೇಲೆ ಆಮೇಲೆ ಮನೆಗೆ ಹೋದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ thank you for watching. See you the next vlog.